ಮ್ಯಾಂಡೇಟ್ರಿ. ಹತ್ತು ವರ್ಷಕ್ಕೊಂದ್ಸರಿ ಮಾಡಿ ರಿಸರ್ವೇಷನ್ನ ಡಿಲಿಮಿಟೇಷನ್ ಮಾಡಬೇಕು. That is the constitution spirit. So ಈಗ ಆಲ್ರೆಡಿ ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ಸೆನ್ಸಸ್ ಆಗಿರೋದು. ಹನ್ನೊಂದು ಅಂದರೆ ಎಷ್ಟಕ್ಕಾಗುತ್ತೆ? ಇಪ್ಪತ್ತೆರಡಕ್ಕಾಗಬೇಕಾಯ್ತು. ಮೂರು ವರ್ಷ ಲೇಟ್ ಆಗಿದೆ. ಸೊ ಇದರಿಂದ ದೇಶದ ಜನಗಣತಿಯ ಮಾಡದೇ ಇರೋದ್ರಿಂದ ದೇಶದ ಜನಸಂಖ್ಯೆ ಎಷ್ಟಾಗಿದೆ, ನಮ್ಮ ಆಡಳಿತಾತ್ಮಕ ನಿರ್ಧಾರಗಳು, ನಮ್ಮ ಯೋಜನೆಗಳು ಹೇಗೆ, ನಮ್ಮ vital indicators like death rate, birth rate, infant mortality rate, ಇವು these are the vital indicators which speaks about the better or good governance. So ಈ ಇದನ್ನು ತಿಳ್ಕೋಬೇಕಾದ್ರೆ ಜನಗಣತಿ ಆಗಬೇಕು ಒಂದು ಭಾಗ. ಇನ್ನೊಂದು, there must be a socio economical educational changes in the country by giving program through budget plan. ಅದು ಮಾಡಬೇಕಾದ್ರೆ ಜನರ ಸಂಖ್ಯೆ, ಅವರ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸ್ಥಿತಿಗತಿಗಳು, ಅವರಿಗೆ ಕೊಡಬೇಕಾದಂಥ ಸಂವಿಧಾನದ ಮುಕ್ತ ಅವಕಾಶಗಳು, ಇದೆಲ್ಲ ವಂಚಿತವಾಗ್ತಲ್ವಾ? ಇದೆಲ್ಲ ವಂಚಿತ ಆಗ್ತಲ್ವಾ? ಸೊ ಯಾವ ಸರ್ಕಾರಕ್ಕೆ ಸಂವಿಧಾನದ ಆಶಯಗಳ ಬಗ್ಗೆ ಬದ್ಧತೆ ಇಲ್ಲವೋ, ಯಾವ ರಾಜಕೀಯ ಪಕ್ಷಕ್ಕೆ ಸಾಮಾಜಿಕ ನ್ಯಾಯದಲ್ಲಿ ಗಟ್ಟಿಯಾದ ನಿಲುವು ಇಲ್ವೋ, ಅವೆಲ್ಲ ಸಬೂಬುಗಳನ್ನೇ ಹೇಳೋದು, ಸಬೂಬುಗಳನ್ನೇ ಹೇಳ್ತಾ ಹೋಗ್ತಾ ಇರ್ತವೆ. ಉದ್ದೇಶ ಇಟ್ಕೊಂಡು ಸೆನ್ಸಸ್ ಆಗುತ್ತೆ.